ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಮುಂಜಾನೆಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತಿನ ದಿನ ಬಂದು ಸೋಮವಾರದ ದಿನ ಸೋಮ ಸಂಕಷ್ಟ ಚತುರ್ಥಿ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಸೋಮವಾರ ಬಂದಿರೋವಂಥ ಚತುರ್ಥಿಯ ತಿಥಿ ಇರೋದ್ರಿಂದ, ಅಂದರೆ ಗಣೇಶ ಮತ್ತು ಶಿವ ಇಬ್ಬರು ಜೊತೆ ಜೊತೆಯಾಗಿ ಪೂಜೆಗೆ ಒಳಪಡೋದ್ರಿಂದ ಇವತ್ತಿನ ದಿನ ಸೋಮ ಸಂಕಷ್ಟ ಚತುರ್ಥಿ ದಿನ ಅಂತ ಆಚರಣೆ ಮಾಡ್ತಾರೆ. ಇಂಥ ದಿನದಲ್ಲಿ ನಾವು ನಮ್ಮ ಜೀವನದಲ್ಲಿರುವಂಥ ಸರ್ವ ಸಂಕಷ್ಟಗಳ ನಿವಾರಣೆಗೋಸ್ಕರ ನೀವು ಪ್ರತಿಯೊಬ್ಬರೂ ಕೂಡ ಮನೆಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಇವತ್ತು ಗಣೇಶನಿಗೆ ಮತ್ತು ಶಿವನಿಗೆ ನೀವು ಆರಾಧನೆ ಮಾಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಶಿವನ ದೇವಸ್ಥಾನದಲ್ಲಿ ಅಥವಾ ಶಿವ ಮತ್ತು ಗಣೇಶ ಇರುವಂಥ ಜೊತೆ ಜೊತೆಯಾಗಿರುವಂಥ ದೇವಸ್ಥಾನದಲ್ಲಿ ವಿಶೇಷವಾಗಿ ಐದು ಮಣ್ಣಿನ ದೀಪಗಳನ್ನು ಹಚ್ಚೋ ಅಂಥದ್ದನ್ನು ನಾವು ಮಾಡಿದಾಗ ನಮ್ಮ ಜೀವನದಲ್ಲಿರುವಂತಹ ಪಂಚತತ್ವಗಳ ದೋಷ ಏನಾದರೂ ಇದ್ದರೆ, ಅಂದರೆ ಯಾರ್ದಾದ್ರೂ ಶಾಪಗಳಿದ್ರೆ, ಯಾರಿಂದನಾದರೂ ಕಟ್ ಕೆಟ್ಟ ಕಣ್ಣು ದೃಷ್ಟಿಗಳಿದ್ರೆ, ಅಥವಾ ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯ ಸೋಲಿನ ಭಯ ಕಾಡ್ತಾ ಇದ್ದರೆ, ಅಥವಾ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋಂಥ ಸಂತೋಷನ ನಾವು ಪಡೆಯೋಕ್ಕಾಗ್ತಾ ಇಲ್ಲ ಅನ್ನೋ ನೋವಲ್ಲಿದ್ದರೆ, ಅಂಥ ನೋವುಗಳೆಲ್ಲ ಹೋಗಬೇಕು ಅಂತ ಅಂದಾಗ ತಂದೆ ಮಗನ ಸಮೇತ ಪೂಜೆ ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ನಾನಾ ರೀತಿಯ ದೋಷಗಳಿದ್ದರೆ ಅದೆಲ್ಲ ಹೋಗೋದಕ್ಕೆ, ಶಾಪಗಳಿದ್ದರೆ ಅಥವಾ ತಂದೆ ತಾಯಿಗಳಿಂದ ಬಂದಿರುವಂಥ ಪಿತೃ ದೋಷಗಳೇನಾದರೂ ಇದ್ದರೆ ಅಂಥ ದೋಷಗಳು, ಅದ್ರ ಜೊತೆಗೆ ನಿಮಗೆ ಯಾವುದೋ ಗೊತ್ತೋ ಗೊತ್ತಿಲ್ದಿದ್ದಲೇ ನಿಮ್ಮ ತಂದೆ ತಾಯಿಗಳಿಗೆ ನೀವು ಮನಸ್ಸನ್ನು ನೋಯಿಸಿದರೆ ಆ ಮನಸ್ಸು ನೊಂದಿರೋಂಥ ಮನಸ್ಸಿಂದ ಯಾವತ್ತಾದರೂ ಒಂದು ದಿನದಲ್ಲಿ ಅವರು ನೊಂದುಕೊಂಡು ನಿಮ್ಮ ಬಗ್ಗೆ ಶಾಪಗಳನ್ನು ಅಥವಾ ನೊಂದುಕೊಂಡಿರೋಂಥ ಸಮಯಗಳೇನಾದರೂ ಇದ್ದರೆ ಆ ಸಮಯದಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ಯಾವುದೂ ಆಗ್ತಾ ಇಲ್ಲ ಅಂತ ನಿಮಗೆ ಅನಿಸ್ತಾ ಇದೆ ಅಂದರೆ ಅದೆಲ್ಲ ಹೋಗಬೇಕು ಅಂದಾಗ ನಾವು ಇವತ್ತಿನ ದಿನ ತಂದೆಯ ಸಮೇತ ಗಣೇಶನನ್ನು ಪೂಜಿಸುವಂಥದ್ದು ಅಥವಾ ಅಲ್ಲಿ ನಾವು ಮಣ್ಣಿನ ದೀಪಗಳನ್ನು ಪ್ರಾರ್ಥನೆ ಮಾಡಿ ಪೂಜೆ ಮಾಡೋ ಅಂಥದ್ದು. ಇದನ್ನು ನೀವು ಮನೆಯಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ದೇವಸ್ಥಾನದಲ್ಲಾದರೂ ಮಾಡ್ಬೋದು. ಅದರಲ್ಲೂ ನೀವು ಒಂದು ಬಾಳೆ ಎಲೆನ ತಗೊಂಡು ಆ ಬಾಳೆ ಎಲೆಯ ಮೇಲೆ ಒಂದಿಷ್ಟು ಅಕ್ಕಿನ ಹಾಕಿ, ಅದರ ಮೇಲೆ ಅರಿಶಿಣ ಕುಂಕುಮನ ಹಾಕಿ, ಅದಾದ ಮೇಲೆ ನೀವು ಐದು ಮಣ್ಣಿನ ದೀಪಗಳಿಗೆ ಗಂಧದ ಬೊಟ್ಟುಗಳನ್ನಿಟ್ಟು ಕುಂಕುಮಗಳನ್ನಿಟ್ಟು ತುಪ್ಪನ ಹಾಕಿ ಐದು ದೀಪದ ಬ ಮಣ್ಣಿನ ದೀಪಗಳನ್ನು ಹಚ್ಚುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಇದರಿಂದ ಎಲ್ಲ ನಾವು ಮುಕ್ತಿ ಪಡಿಬೋದು. ಅದರಲ್ಲೂ ವಿಶೇಷವಾಗಿ ಆ ದೀಪದ ಆರಾಧನೆ ಮಾಡುವಂಥ ಸಮಯದಲ್ಲಿ ನಾವು ಹೇಳ್ಕೊಳ್ಬೇಕಾಗಿರೋ ಮಂತ್ರ ಬಂದು ಓಂ ವಿಘ್ನರಾಜಾಯ ನಮಃ ಅನ್ನೋ ಮಂತ್ರನ ನೀವು ಇಪ್ಪತ್ತೊಂದು ಸಾರಿ ನೀವು ಹೇಳ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ಎಷ್ಟೋ ವಿಘ್ನಗಳೆಲ್ಲ ಇದ್ದರೆ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೈವೇದ್ಯಕ್ಕೆ ನೀವು ಇವತ್ತು ಬೆಲ್ಲ ಮತ್ತು ಎಳ್ಳನ್ನು ನೀವು ಕುಟ್ಟಿ ಪುಡಿ ಮಾಡಿ ಅದನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿದ್ದೆ ಆದರೆ ನಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಶನಿಯಿಂದ ಬರ್ತಾ ಇರುವಂಥ ಸಮಸ್ಯೆಗಳಿದ್ದರೆ ಅಥವಾ ಮಂಗಳ ದೋಷಗಳಿದ್ದರೆ ಅಥವಾ ಚಂದ್ರ ದೋಷಗಳಿದ್ದರೆ ಅದೆಲ್ಲ ಹೋಗೋದಕ್ಕೆ ಖಂಡಿತವಾಗ್ಲೂ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಅದರ ಜೊತೆಗೆ ನೀವು ಇವತ್ತಿನ ದಿನ ಸಂಕಷ್ಟ ಚತುರ್ಥಿ ಎಂದು ಉಪವಾಸ ಮಾಡುವಂಥವ್ರು ಚಂದ್ರನ ದರ್ಶನ ಮಾಡೋವರೆಗೂ ಯಾವುದೇ ಕಾರಣಕ್ಕೂ ಊಟನ ನೀವು ಮಾಡೋವಂಥದ್ದು ಇರೋದಿಲ್ಲ. ಚಂದ್ರನ ದರ್ಶನ ಆದ ನಂತರ ನೀವು ಆಹಾರ ಸೇವನೆ ಮಾಡೋವಂಥದ್ದು ಖಂಡಿತವಾಗ್ಲೂ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸೋವಂಥವ್ರು, ಗ ಅಕಸ್ಮಾತು ನೀವು ಮನೆಯಲ್ಲಿ ವ್ರತನ ಆಚರಣೆ ಮಾಡ್ತಾ ಇರೋವಂಥವ್ರು, ನೀವು ವಿಶೇಷವಾಗಿ ಗಣಪತಿಗೆ ಒಂದು ಗ್ಲಾಸಲ್ಲಿ ನೀರನ್ನು ನೀವು ಇಡೋ ಅಂಥದ್ದನ್ನು ಮಾಡಬೇಕು. ಯಾಕಂದರೆ ನೀರನ್ನು ನೀವು ಸಮರ್ಪಣೆ ಮಾಡಿದ್ದೆ ಆದರೆ ಶಿವನಿಗೂ ಅಷ್ಟೇ ಜಲಾಭಿಷೇಕ ಅಂದರೆ ತುಂಬ ಇಷ್ಟ, ಗಣೇಶನಿಗೂ ಅಷ್ಟೇ ನೀರು ಅಂದರೆ ತುಂಬ ಇಷ್ಟ ಆಗಿರುತ್ತೆ. ಅಂಥ ನೀರನ್ನು ನಾವು ಸಮರ್ಪಣೆ ಮಾಡಿ ನಮ್ಮ ರಾಶಿ, ನಕ್ಷತ್ರ, ಗೋತ್ರ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾವ ಇಷ್ಟಾರ್ಥ ನೆರವೇರಬೇಕು ಅಂತ ಬಯಸ್ತೀರೋ ಆ ಇಷ್ಟಾರ್ಥನ ನೀವು ಹೇಳ್ಕೊಂಡು ಆ ಗ್ಲಾಸಲ್ಲಿರೋಂಥ ನೀರನ್ನು ನೀವು ಗಣೇಶ ದೇವರಿಗೆ ಸಮರ್ಪಣೆ ಮಾಡಿ ನೀವು ಉಪವಾಸ ಮಾಡಿದ ನಂತರ ಆ ನೀರನ್ನು ನೀವು ಇವತ್ತಿನ ದಿನ ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿರುವಂಥ ನಕಾರಾತ್ಮಕತೆಯ ಯಾವುದೋ ಒಂದು ಕೆಟ್ಟ ದೃಷ್ಟಿಗಳು ನಿಮ್ಮನ್ನು ಆವರಿಸಿಕೊಂಡಿದ್ರೆ ಅಥವಾ ಕೆಟ್ಟ ದೃಷ್ಟಿಗಳಿಂದ ನೀವು ಮಾಡ್ತಿರೋಂಥ ಕೆಲಸಗಳೆಲ್ಲ ವಿಫಲ ಆಗ್ತಾ ಇದ್ದರೆ ಆ ನೀರನ್ನು ನಾವು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿರೋಂಥ ಎಷ್ಟೋ ದೋಷಗಳು ಖಂಡಿತವಾಗ್ಲೂ ಹೋಗುತ್ತೆ. ಇದನ್ನು ನೀವು ತಾಂತ್ರಿಕ ಪ್ರಯೋಗದಲ್ಲಿ ಹೇಳ್ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಇದನ್ನು ನೀವು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ಚಿಕ್ಕ ಪುಟ್ಟ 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 ತಂತ್ರಗಳನ್ನು ಮಾಡಿಕೊಂಡಾಗ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳು ಜಾಸ್ತಿ ದುಡ್ಡು ಕೊಟ್ಟು ನಾವು ಮಾಡಿಸಿದಾಗ ನೆರವೇರದಲ್ಲೇ ಇರೋವಂಥದ್ದು ಚಿಕ್ಕ ಚಿಕ್ಕ ವಸ್ತುಗಳಿಂದ ನಾವು ಮಾಡಿಕೊಂಡಾಗ ಖಂಡಿತವಾಗ್ಲೂ ಅದು ಬೇಗ ನೆರವೇರೋಂಥದ್ದು ಆಗುತ್ತೆ. ಇವತ್ತಿನ ದಿನ ನೀವು ಪ್ರತಿಯೊಬ್ಬರು ಕೂಡ ಗಣೇಶ ಮತ್ತು ಶಿವನ ದೇವಸ್ಥಾನದಲ್ಲಿ ಸಾಧ್ಯವಾದಷ್ಟು ಕಡಲೆಕಾಳಿನ ಹಾರನ ಹಾಕಿಸುವಂಥದ್ದನ್ನು ಮಾಡಿ. ಮಕ್ಕಳ ಕೈಯಿಂದ ನೀವು ಕಡಲೆಕಾಳಿನ ಹಾರನ ನೀವು ಹಾಕ್ಸೋದ್ರಿಂದ ಮಕ್ಕಳಲ್ಲಿ ವಿದ್ಯಾಭ್ಯಾಸಕ್ಕೆ ತೊಡಕಾಗಿದ್ರೆ, ಆರೋಗ್ಯ ಆಯಸ್ಸಲ್ಲಿ ಏನಾದರೂ ಕಂಟಕಗಳಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಅದರಲ್ಲೂ ಬಿಳಿ ಎಕ್ಕದ ಹೂವಿನ ಹಾರಗಳನ್ನು ಹಾಕುವಂಥದ್ದು, ಗರಿಕೆಗಳನ್ನು ಕೊಡುವಂಥದ್ದು, ಅದು ಮೋದಕಗಳನ್ನು ಸಮರ್ಪಣೆ ಮಾಡುವಂಥದ್ದು, ನಿಮಗೆ ಸಾಧ್ಯವಾದಷ್ಟು ಸಿಹಿ ತಿನಿಸುಗಳನ್ನು ನೀವು ದಾನ ಮಾಡುವಂಥದ್ದನ್ನು ಇವತ್ತು ನೀವು ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.